ಈಶ್ವರನ ಪದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನ ಅರ್ಪಿಸುತ್ತ ಸಲ್ಲಿಸುತ್ತ ಸಲ್ಲಿಸುತ್ತ ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ನಿಮ್ಮಪ್ಪ ಏಳು ಯುಗದೊಳಗ ಅಮೋಘವಾದ ಭಕ್ತಿಗಳನ್ನ ಮಾಡಿ ಅಮೋಘ ನಾಮವನ್ನು ಪಡೆದು ಬಂದು ಪಡೆದುಕೊಂಡು ಬಂದು ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದು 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 ಯಾವ ವಿಜಯಪುರ ಜಿಲ್ಲೆಯ ತಾಲೂಕಿನ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗತಿ ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ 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 ಹಗ್ಗ ಕೋಲಗಲ್ಲದೆ ಅಂತರ ಕಂಬಳ ಡೇರೆ ಹೊಡೆದು ಹಾಸನ ಹಾಕಿ ಕುಂತಿರುವಂತ ಯಾವಪ್ಪ ಯಾರ ನಮ್ಮಪ್ಪ ಯೋಗಿನಾದ ಅಮೋಕ್ಷಿದ್ದೇಶ್ವರ ಪದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನ ಅರ್ಪಿಸುತ್ತಾ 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 ಯಾವ ಯೋಗಿನಾದ ಅಮೋಕ್ಷಿದ್ದೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತ ಯವನಪ್ಪ ಯಾರ್ಯವ ನಮ್ಮಪ್ಪ ಯಾವ ನಾತೆ ಪುತೆ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರ್ನ ಜನಸಿ ಬಂದು ಜನಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತ ಯವನಪ್ಪ ಯಾರ್ಯವ ನಿಮ್ಮಪ್ಪ ಮಾಯದ ಮಗ ೇಶ್ವರ ಪಾದಕ್ಕೂ ಸಂದಿ ಸಂದಿಗೆ ವಂದಿಸುತ್ತಾ ವಂಜಿಸುತ್ತಾ ವಂಜಿಸುತ್ತ ಅದೇ ಹತ್ರನಾಗಿ ಪರ್ಸು ಏನಾಯ್ತವ ಮಾತಾ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ ಹರಿಯುವ ಕಿಚ್ಚಿನ ಗಂಡ ಉರ ಮಾರಿದೇವ್ರ ಉಗುರು ಮಾರಿದೇವರ ಸಂಗಲಿ ಜಿಲ್ಲೆಯ ಜತ್ತ ತಾಲೂಕಿನ ತಾಲೂಕಿನ ಭಕ್ತರ ಭಕ್ತಿಗೆ ಮ್ಯಾತ್ ಸಿಂಬವಾಗಿ ಆಸನ ಹಾಕಿ ಕೂತಿರುವಂತ ಯವ್ವನ ತಂದಿ ಯಾರ್ಯವ್ವ ನಮ್ಮ ತಂದಿ ವೀರಸುರ ಮದೀಮಲಕಾರ್ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನ ಅರ್ಪಿಸುತ್ತ ಸಲ್ಲಿಸುತ್ತ ಸಲ್ಲಿಸುತ್ತಾ ಅದೇ ತರನಾಗಿ ತಮ್ಮ ಏನಾಯ್ತವ್ ಮಾತಾ ಯಾವ ನಮ್ಮ ಅಜ್ಞಾನದ ಕತ್ತಲ ಹೊಡದೊಡಸಿ ಜ್ಞಾನದ ಬೆಳಕಿಗೆ ಹಚ್ಚಿ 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 ಕಟ್ಟ ಇದ್ದಿತನ ಬಂಗಾರ ಗುಡ್ಡ ಮಾಡಿ ಮುಗುಲ ಹತ್ರಕ್ಕೆ ಬೆಳಸಿರುವಂತ ಯವ್ವನ ಗುರು ಯಾವ ಮಣಿಮಿ ಮಧುಗುಂಡೇಶ್ವರ ಪಾವಕ್ಕೂ ಒಂದ ಸಾರಿ ಹಣಿಮಣಿಯುತ್ತ ಇವತ್ತಿನ ದಿವಸ ಒಂದ್ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯಾವ ತಂದಿ ಯಾರ ನಮ್ಮ ತಂದಿ ದೃಷ್ಟರ್ನ ಸಂವಾರ ಮಾಡಿ ಶ್ರೇಷ್ಠರ ಪರ್ಪಾಲನ ಕಾಯ್ದು ಒಂದ್ ಕಾರ್ಯಕ್ಕೆ ಕಾರ್ಯಕರ್ತನಾಗಿ ಹೌದು ಅಪ್ಪ ಹಾ ಯಾವ ರಾಯಭಾಗ ಪಟ್ಟಣದ ಒಂದ ಈ ಕಾರ್ಯಕ್ಕೆ ಒಂದ ಕಾರ್ಯಕರ್ತನಾಗಿರುವಂತ ಯಾವ ತಂದಿ ಯಾರ ನಮ್ಮ ತಂದಿ ಆ ಶಿವಶುದ್ಧ ಬೀರಣ್ಣ ದೇವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನ ಅರ್ಪಿಸುತ್ತ ಅರ್ಪಿಸುತ್ತಾ ಅರ್ಪಿಸುತ್ತಾ ಪರಸು ಏನಾಯ್ತವ ಮಾತಾ ಬೀರ ಯಾನ್ ಯಾನ ಮಾಡ್ಯಾರವ ಇಲ್ಲಿ ಇಲ್ಲಿ ಎರಡು ಡೊಳ್ಳಿನ ಮೇಳಗಳನ್ನ ತಮ್ಮ ಊರಿಗೆ ಬರಮಾಡಿ ಕೊಂಡಾರ ಹೌದ ಹೌದು ಮೇಳಗಳು ಯಾವ ಯಾವು ಎಷ್ಟ್ ಗಂಟೆಗ್ ಬಂದಾವು ಹೆಂಗ್ ಹೆಂಗ್ ಆಡ್ಲಕ್ಕತ್ತಾವು ಯಾನ ಮಾತಾಡ್ಲಕತ್ಯಾವು ಹೇಳುದ ಆ ಇಲ್ಲಿ ತನ್ನ ಸೇವಾ ಸಲ್ಲಿಸಿ ಹೋಗಿರುವಂತ ಮೇಳೆ ಅದು ಯಾವದ್ರಿ ಅಫಜಲ್ಪುರ್ ತಾಲೂಕಿನ ಕಲಬುರಗಿ ಜಿಲ್ಲೆಯ ಗ್ರಾಮದವರು ಕರಜಗಿ ಗ್ರಾಮದ ಒಂದು ನಮ್ಮ ಪ್ರಕಾಶನ ಮೇಲಿನವರು ಇನ್ನು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಪಾವನ ಕ್ಷೇತ್ರ ಪವಾಡ ಕ್ಷೇತ್ರ ಸುಕ್ಷೇತ್ರ ಹಡಲಗೇರಿ ಗ್ರಾಮದ ಯೋಗಿನಾದ ಮೋಕ್ಷಿದ್ದೇಶ್ವರ ಡೊಳ್ಳಿನ ಡೊಳ್ಳಿ ಸಂಘ ಇದು ನಮ್ಮ ಸಂಘ ಹಿಂಗ ಯಾಡ ಮ್ಯಾಳಗಳನ್ನ ಬಹಳ ವಿಚಾರ ಮಾಡಿ ಕೊಡ್ಸಿರೋ ಆತ್ಮೀಯ ಬಂಧುಗಳೇ ಬಂಧುಗಳೇ ಪರಸು ಏನಾಯ್ತವಾ ಹಾಡುವಂತ ಹಾಡಿನಲ್ಲಿ ಮಾತಾಡುವಂತ ಮಾತಿನಲ್ಲಿ ಭಾಷಣವಂತ ವಾದ್ಯಗಳಲ್ಲಿ ಬರೆದಿರುವಂತ ಸಾಹಿತ್ಯಗಳಲ್ಲಿ ಏನಾಗತ್ತವೇವಾ ಲೋಪದಾಶಿಗಳು ಆಗತ್ತವ ಅವ್ ಯಾಕಂತ ನೀನು ಪುಕಟ್ಟಿ ಬಂದಿರಿ ವಾ ಇಲ್ಲಿ ಹ ನಿಮ್ಮ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವ್ರು ರೊಕ್ಕ ಕೊಟ್ಟಾರ ನಿಮ್ಗೆ ಹಂಗ ಹೆಚ್ಚಿಲ್ಲ ರೊಕ್ಕ ಕೊಟ್ಟಿದ್ ಕರೆಯದ ತಪ್ಪ ಯಾಕ ನಿಂದೇನು ವಾದದ

ನಮ್ಮ ಮನೆಗೆ ಹೋಕ್ಕೀನಿ ಏ ಹೋಗಿದ್ರಿವ್ವ ಒಳ್ಳೆ ಹೊಕ್ಕೀರಿ ನೀನು ಮಾಲಿಂಗಪುರ ಬಸ್ಟ್ಯಾಂಡಾಗ ಇಳಿಸ್ತೀನಿ ಏಯ್ ಒಳ್ಳೆ ಇಳಸ್ತೀರಿ ಅವ್ವ ನಾನು ಓ ಇದು ಬೆಳತನ ಆಡಿದ ಪಗಾರ ಕೊಡು ಯಾಕತ್ತೀನಿ ಒಟ್ಟ ಪೇಮೆಂಟ್ ರೊಕ್ಕ ಬೇಡುವುದಿಲ್ಲ ಸುಮ್ಮ ಮನೆಗೆ ಹೋಗುದು ಹಂಗೆ ಹೆಂಗೆ ಆಗತ್ತೆ ತಕಾಶಾ ಹಾಂ ನಾನು ಹ್ಯಾಂಚಿರ ಸುಮ್ ಕೂತಾಳೆನು ಮೊಳ ನೋಡಿರಿ ಹ್ಞೂ ಅಲ್ಲ ತಂದ ತಂದಗಳನು ರೊಕ್ಕ ಬೇಕು ಹೌದೇವ್ವ ಈ ಕಡಿ ನಿಮ್ಗೆ ನಡೀತೈತಿ ಬಿಡಿವ್ವ ಸಾವ್ಕಾರ ಇದ್ರಿ ಅದು ಯಾರೇ ಇರಲಕ್ಕ ಅದು ಒಂದು ಒಟ್ಟಿಗೆ ಮಾಡುದಾದ ಹೌದು ಮಾಡುದಾದ ಹೌದಿಲ್ಲ ಹೌದು ಆ ನಿನಗಣ್ಣನ ಬರೀ ತಪ್ಪಕ್ಕ ನಮಗೆ ತಪ್ಪು ಯಾಕಕ್ಕ ಅವತ್ತು ಕೇಳ್ತಿದ್ವಿ ಹೌದು ಹೌದು ಹರಸು ಇವತ್ತು ಎಡ್ಡು ಮೇಳಿನಲ್ಲಿ ಏನೇ ತಪ್ಪಾದರೂ ಕೂಡ ಆದ್ರೂ ಕೂಡ ತಪ್ಪು ಅನ್ನೋದು ಬಾಜು ಹತ್ತಿ ಒಪ್ಪನ ಸ್ವೀಕಾರ ಮಾಡಿ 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 ಒತ್ತು ಕೇಳಿ ಮತ್ತೆ ನಮ್ಮ ಹೊತ್ತ ಮೇಲೆ ಮುಂದಿನ ಕಾರ್ಯಕ್ರಮಕ್ಕ ಕೂಡಿದಂತ ಎಲ್ಲ ನನ್ನ ಇದಲ್ಲಿ ಶರ್ಮ ಶರಣಾರ್ಥಿ ಶರಣು ಶರಣಾರತಿ ಹೇಳುತ್ತಾ ಓಕೆ ಮಾತಾ ಈಗ ಭಾಳ ಮಾತಾಡಿ ಭಾಳ ಹೇಳಿ ದೈವಿಕ ಬ್ಯಾಸರಂತ ವಿಶೇಷ ಇಲ್ಲ ಇಲ್ಲವ ಎಲ್ಲ ಪರ್ಸು ಆ ನಮ್ಮ ರೈಬಾಗ ಪಟ್ಟಣದ ಒಳಗೆ ರೈಬಾಗ ಪಟ್ಟಣದೊಳಗೆ ಬೀರಣ್ಣ ದೇವರ ಗುಡಿ ಒಳಗೆ ಬೀರಣ್ಣ ದೇವರ ಪವಳಿ ಒಳಗೆ ಆಹಾ ಆ ಸಭಾ ನೋಡೋಣ ಒಂದು ಮಾತು ನೆನಪಿಗೆ ಬರ್ತದ ಯಾ ನೆನಪಿಗೆ ಬರ್ತದೆ ಅವ ಮಾತಾ ಈಗಾಗಲೇ ಎಲ್ಲರೂ ಮಾತು ಹೇಳಿದರು ನಮ್ಮ ಪ್ರಕಾಶ್ ಸೌರು ಹೇಳೋಗಿದಾರ ನಮ್ಮ ಹನುಮಾನ್ ಸವ್ರು ಹೇಳಿದಾರ ಹೇಳ್ಯಾರವ ಹೇಳ್ಯಾರು ಅವ ಒಂದು ಮಾತು ದೈವ ನೋಡೋಣ ಒಂದು ಮಾತು ನೆನಪಾಗ್ತದ ಏನ್ರಿ ಅವ ಮಾತಾ ದೇವಾಲು ಅಕ್ಕದೊಳಗೆ ಇಂದ್ರಸಭಾ ಆದ ಗೊತ್ತಿತ್ತು ದೇವಾಲು ಅಕ್ಕದೊಳಗೆ ಇಂದ್ರಸಭಾ ಇಂದ್ರ ಸಭಾ ಹೆಂಗೆ ಗೊತ್ತಿತ್ತು ನೋಡು ಅದು ವೀರಾನ ದೇವರ ಗುಡಿ ಮುಂದೆ ದೈವ ಅಷ್ಟು ಚಂದ ಕೂಡ ತಿಳಿದದು ಇವತ್ತು ಅಷ್ಟು ಚಂದ ಇವತ್ತು ಬಹಳ ದಂಗಲ ಮಾಡದಲ್ಲಂಗ ಬಹಳ ಶಾಂತ ರೀತಿಯಿಂದ ಆ ನೀವ್ ಎಷ್ಟೋತನ ಕುಂದಿರ್ತಿರೋ ಗೊತ್ತಿಲ್ಲ ಏನೋ ಇನ್ನೊಂದ್ ಸಂದಿಗೆ ಮಕ್ಕೋತಿರೋ ಗೊತ್ತಿಲ್ಲ ಇಲ್ಲ ಈಗ ಬಹಳ ಶಾಂತ ರೀತಿಯಿಂದ ಒಂದ್ ಡೊಳ್ಳಿನ ಪದ ಆಲನೆ ಇಲ್ಲಿ ಬಹಳ ಮಾತಾಡುವಂತ ವಿಶೇಷ ಇಲ್ಲ ಇಲ್ಲವಾ ಈಗಾಗಲೇ ಒಂದ ನಮ್ಮ ಕಮಿಟಿಯ ಒಂದ ನಿರ್ಣಾಯಕರಾಗಿ ನಮ್ಮಿದ್ರಿಗೆ ಹೌದು ಕುಂತಿರ್ತಾರ ಹೌದು ನಮ್ಮ ಅಳಗವಾಡಿ ಹನುಮಂತ ಸಾರಿಗಾದ್ರೂ ಕೂಡ ಹಡಲಗೇರಿ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತಾ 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 ಯಾಕಂದ್ರ ಎಲ್ಲಾರನೂ ಮರಿಬೋದ ಕರೆ ಹೌದು ಆ ಒಂದು ನಿರ್ಣಾಯಕರಾಗಿ ಬಂದಿರ್ತರಾಪ್ಪ ಅವರನ್ನು ಮರಿಬಾರ್ದು ಗುರುಜಿ ಅವ್ರನ್ನ ಮರೆಯಬಾರದು ಆ ಒಂದು ನಿರ್ಣಾಯಕರಾಗಿ ಹಾ ಆ ಎಡ್ಡು ಮೇಳಿಗೆ ಒಂದು ಗುರುಗೋಳ ಒಂದು ಸ್ಥಾನದಲ್ಲಿ ಬಂದು ನಿಂತಾರ ಹೌದು ಹೌದು ಆ ಎಟ್ಟು ಮೇಳಿಗೆ ರೂಲ್ಸ್ ಹಾಕಿ ಕೊಟ್ಟಿದಾರಾ ಹೌದು ಇಲ್ಲಿ ಬಹಳ ಟೈಮ್ ಪಾಸ್ ಮಾಡಿ ಹೋಗೋಂತ ವೇಳೆ ಬೇಡ ಇಲ್ಲವಾ ಇಲ್ಲ ಈಗಾಗಲೇ ಬಹಳ ಕಾರ್ಯಕ್ರಮ ಬಹಳ ಚಂದ ನಡೆದಾವು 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 ವಿಷಯಗಳನ್ನು ಎಲ್ಲರಿಗೂ ಗೊತ್ತ ಅದಾ ಏನು ವಿಷಯ ನಡೆದಾವು ಬೆಂಕಿ ಹಚ್ಚೋದು ಬೆಂಕಿ ಹಚ್ಚಗೋದು ಹ್ಞೂ ಆ ಇವು ಎರಡು ವಿಷಯ ನಡ್ದಾವು ನಡ್ದಾವ್ವ ನಡ್ದಾವ ಆ ಈಗಾಗಲೇ ನಮ್ಮ ಸರ್ ಇಟ್ಟಿರ ತಕ್ಷಣ ಹಾಂ ಆ ಸರ್ಜೋಡಿ ಕಲಾ ಬಿದ್ರು ಒಂದು ಹಿಡ್ಕೊಂಡ ನಮಗೊಂದು ಬಿಟ್ಟಾರವ್ವ ಹೆಡಲಗ್ಯಾರಿ ಮ್ಯಾಳಿಗೆ ಒಂದು ಬಿಡ್ರಿ ಅನ್ನೋನ ಹ್ಞೂ ಆ ನಮ್ಮ ಸರ್ಜೋಡಿ ಕಲಾ ಬಿದರು ಹೌದು ವಿಷಯ ಅವಂದು ಹಿಡ್ಕೊಂಡ್ರು ಅವರು ಬೆಂಕಿ ಹಚ್ಕೊಂಡು ಹಿಡ್ಕೊಂಡಾರೆ ಅವ ಹಚ್ಚುದ್ರಿ ಎಲ್ಲಿದೆ ಕಾಕ್ಕ

ಮುಂದಿನ ಸಂದಿನೊಳಗ ಯಾವ ಪ್ರಕಾರ ನಮ್ಮ ಪಾಲಿಗೆ ಏನದ ಬೆಂಕಿ ಅದ ಬೆಂಕಿ ಹಚ್ಚು ನಮ್ಮ ಪಾಲಿಗೆ ಬಿಟ್ಟಾರು ಜಗತ್ತದೊಳಗ ಬೆಂಕಿ ಹಚ್ಚಿದವ್ರು ಹೆಂಗ ಶ್ರೇಷ್ಠ ಆಗ್ಯಾರ ಹೆಂಗ್ ಬೆಂಕಿ ಹಚ್ಚಿ ಯಾರ್ಯಾರ ಉದ್ಧಾರ ಮಾಡ್ಯಾರ ಮಾಡ್ಯಾರ ಯಾರ್ಯಾರ ಸಂವಾರ ಮಾಡ್ಯಾರ ಮಾಡ್ಯಾರ ನಾವ್ ಒಂದೇ ಮಾತಿನಾಗ ಯಾಕಪ್ಪ ಅಂದ್ರೆ ವಿಷಯ ಬಹಳ ಬೆಳಸ್ಕೊ ತಗೋದ್ರ ಅರ್ಥ ಇಲ್ಲ ರೀ ಅದು അത് ഫോൺ ഹച്ചല്ല ആ കാടിയവർ ഖ്യാലി ആടിക്കൊട്രീ ഹാ